ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರದ ಅನುದಾನ ತಾರತಮ್ಯಕ್ಕೆ ಸಿ.ಎಂ ಸಿದ್ದು ವಿರುದ್ಧ ಸಿಡಿದ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲರು. ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲರು ಇಂದು ಕಿತ್ತೂರು ವಿಧಾನಸಭಾ ಕ್ಷೇತ್ರದ ತಿಗಡಿ, ಶಿಗಹಳ್ಳಿ ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ನಂತರ ತಿಗಡಿಯಲ್ಲಿ ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪಸಂಪಾದಕ ಬಸವರಾಜ್ ಮುಕ್ತ ಸಂವಾದದಲ್ಲಿ ಮಾತನಾಡಿದ್ದಾರೆ. ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲರು ಈ ಬಾರಿ ಬಜೆಟ್ನಲ್ಲಿ ಕಿತ್ತೂರು ಕ್ಷೇತ್ರಕ್ಕೆ ಪ್ರಾಮುಖ್ಯತೆ ನೀಡಿ ಡಿಕೆ ಶಿವಕುಮಾರ್ ಜೊತೆ 40 ಜನ ಶಾಸಕರು ಬಜೆಟ್ಗೂ ಮುನ್ನವೇ ಸೇರುವುದು, ಸತೀಶ್ ಜಾರಕಿಹೊಳಿ ವಿರುದ್ಧ ರಮೇಶ್ ಕತ್ತಿ ಗಜಮ ಹೇಳಿಕೆ ಸೇರಿದಂತೆ ವಿವಿಧ ವಿಷಯಗಳ ಪ್ರಶ್ನೆಗೆ ಉತ್ತರ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕಲ್ಮಣ್ಣ ಡೊಂಗಣ್ಣವರ್, ಸದಸ್ಯರಾದ ಮೊಹಮ್ಮದ್ ಸಾದಿಕ್ ಬಾಲೇಶಿ, ಉಳುವಪ್ಪ ಕುರುಬೂರ, ನಾಗನಗೌಡ ಹಲಕಿ, ಮಂಜು ಮರಟೆ, ಸುಮಿತ್ರಾ ನಾಗನಗೌಡ, ಪಿಡಿಒ ಜ್ಯೋತಿ ಉಪ್ಪಿನ ಹಾಗೂ ವಿವಿಧ ಸದಸ್ಯರು, ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ತಿಗಡಿ ಗ್ರಾಮ ಪಂಚಾಯಿತಿ ಕೇಂದ್ರದಿಂದ ಬಸವತಿ ಶರಣ ಅಂಬಿಗರ ಚೌಡಯ್ಯ ದಿನಾಚರಣೆಯನ್ನು ಆಚರಿಸಲಾಯಿತು.
ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅವರು ಸಿಕ್ಕಿದ್ದಾರೆ. ವಿಶೇಷವಾಗಿ ಇವತ್ತು ಒಂದ್ ರೀತಿ ಬಹುತೇಕ ಒಂದ್ ರೀತಿ ತಿಗಡಿ ಮತ್ತೆ ಈ ಕಡೆ ಭಾಗದಲ್ಲಿ ಸಾಕಷ್ಟು ಒಂದ್ ರೀತಿ ಅಭಿವೃದ್ಧಿ ಕಾರ್ಯಗಳು ಮರೀಚಿಕೆ ಆಗಿದ್ವು. ಇವತ್ತು ಅವಕ್ಕೆ ಒಂದ್ ರೀತಿ ಕಾಮಗಾರಿ ಪೂಜೆ ಮಾಡಿದ್ದಾರೆ. ರಸ್ತೆ ಇರ್ಬೋದು, ಈಗ ಹಲವಾರು ವಿವಿಧ ಕಾಮಗಾರಿಗಳಿಗೆ. ಸರ್ ಹೇಳಿ ಸರ್, ತುಂಬಾ ಮರೀಚಿಕೆ ಆಗಿದ್ವು ಈ ಕಡೆದಲ್ಲಿ, ತುಂಬಾ ಅವಶ್ಯಕತೆ ಇದ್ವು, ಅವನ್ನ ತಾವು ಗುದ್ಲಿ ಪೂಜೆ ಮಾಡಿದ್ದೀರಾ.
ಈ ಮರೀಚಿಕೆ ಅನ್ನೋಕ್ಕಿಂತ ಸ್ವಲ್ಪ ಆ ರಸ್ತೆಗಳ ಊರಲ್ಲಿ ದಾಟುವುದರಿಂದ ಸ್ವಲ್ಪ ಕೆಟ್ಟ ಹೋದಂತದ್ದು ಸುಮಾರು ದಿವಸಗಳಿಂದ ಆ ಗ್ರಾಮಸ್ಥರ ಬೇಡಿಕೆ ಇತ್ತು. ತದನಂತರ ಈಗ ಸುಮಾರು RDP ಅಲ್ಲಿ ಆಯ್ತು, ಚೀಫ್ ಮಿನಿಸ್ಟರ್ ಹೋದ ವರ್ಷ ಕೊಟ್ಟಂತ ಸ್ಪೆಷಲ್ ಫಂಡ್ನಾಗ ಹಾಕಿ ಅವನ್ನ CC road ಮಾಡೋದ್ರ ಮುಖಾಂತರ ಆ ಊರಿನ ಗ್ರಾಮಸ್ಥರಿಗೆ ಒಳ್ಳೆ ರೋಡ್ ಕೊಡ್ಬೇಕು ಅನ್ನುವಂಥ ದೃಷ್ಟಿಯಿಂದ ಅದನ್ನ ಇವತ್ತು ಭೂಮಿ ಪೂಜೆ ಮಾಡುವಂಥದ್ದು ಮಾಡಿದ್ವಿ.
ಸರ್, ಈಗ ಬಜೆಟ್ ಬೇರೆ ಇದ್ ಮಾಡ್ತಾವ್ರ ಸರ್. ವಿಶೇಷವಾಗಿ ತಾವು ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಏನಾದ್ರು ವಿಶೇಷ ಮನವಿ ಸಲ್ಲಿಸಿದ್ದೀರಾ ಮುಖ್ಯಮಂತ್ರಿಗಳಿಗೆ?
ಡೆಫಿನೆಟ್ಲಿ ಪ್ರತಿ ವರ್ಷ ಆಸ್ ಯೂಶುವಲ್ ನಮ್ಮದಾದಂಥ ಒಂದು ಪಟ್ಟಿ ಇರ್ತೈತಿ. ಬಜೆಟ್ದಲ್ಲಿ ಸೇರಿಸಿ ಬರುವಂತ ಆಯೋಗದಲ್ಲಿ ನಮಗೆ ಆ ಫಂಡ್ ನಮ್ಮ ಕ್ಷೇತ್ರಕ್ಕೆ ಕೊಡ್ಬೇಕನ್ನುವಂಥದ್ದನ್ನ ಹಲವಾರು ಕ್ಷೇತ್ರದ ಜನತೆಯ ಬೇಡಿಕೆ ಅನುಗುಣವಾಗಿ ಸುಮಾರು ಒಂದು 5-6 ಪ್ರಾಜೆಕ್ಟ್ಸ್ ಅನ್ನ ಹಾಕಿ ಆಲ್ರೆಡಿ ಮುಖ್ಯಮಂತ್ರಿ ಅವರಿಗೆ ಮುಟ್ಟಿಸುವಂತದ್ದು ಮಾಡಿದ್ದೆ.
ಈಗ ವಿಶೇಷ ಬಜೆಟ್ಗಿಂತ ಮುಂಚೆನೆ ವಿಶೇಷವಾಗಿ 40ರಿಂದ 45 ಜನ ಶಾಸಕರು ಒಂದ್ ರೀತಿ ಡಿ.ಕೆ. ಶಿವಕುಮಾರ್ ಅವ್ರ ಜೊತೆ ಒಂದ್ ಕಡೆ ಮೀಟಿಂಗ್ ಮಾಡ್ತಾ ಇದ್ದೀರಾ ಅಂತಕ್ಕಂಥದ್ದು ಒಂದ್ ಕಡೆ ಸುದ್ದಿ ಇದೆ ಸರ್. ಬಜೆಟ್ ಮುನ್ನವೇ DC ನೇತೃತ್ವದಲ್ಲಿ ತಾವು ಏನಾದ್ರು ಭಾಗಿಯಾಗ್ತೀರಾ?
ಇಲ್ಲ, ಆ ತರ ಏನು ಇನ್ನೂ ನಮಗೇನು ಬಂದಿಲ್ಲ ವಿಚಾರ.
ನಿಮ್ಗೇನು ಆಹ್ವಾನ ಬಂದಿಲ್ಲ?
ಬಂದಿಲ್ಲ.
ಸರ್, ಈಗ ತಮ್ಗೆ ಒಂದ್ ರೀತಿ ರಾಜಕೀಯವಾಗಿ ಪ್ರಸ್ತುತ ನಿಮ್ಗೆ ಒಂದ್ ರೀತಿ ರಾಜಕೀಯವಾಗಿ ಒಳ್ಳೆ ಪವರ್ ಕೊಟ್ಟಿರ್ತಕ್ಕಂಥವ್ರು ಸತೀಶ್ ಜಾರಕಿಹೊಳಿ ಅವರು ಸರ್. ವಿಶೇಷವಾಗಿ ಸಾಕಷ್ಟು ಅನುದಾನ ಕೊಟ್ಟಿದ್ದಾರೆ. ಇಂತಹ ಸಂದರ್ಭದಲ್ಲಿ ಒಬ್ರು ಹುಕ್ಕೇರಿಯ ಒಂದ್ ರೀತಿ ಮುಖಂಡರು, ವಿಶೇಷವಾಗಿ ಕರ್ನಾಟಕದ ಪಪ್ಪು ಅಂತ ಕರೆದಿರ್ತಕ್ಕಂಥದ್ದು ರಮೇಶ್ ಕತ್ತಿ ಅವರು ಸತೀಶ್ ಜಾರಕಿಹೊಳಿ ಅವರಿಗೆ.
ನೋ ನೋ ನೋ, ಅದೆಲ್ಲ ವರ್ಡ್ಸ್ ಯೂಸ್ ಮಾಡಬಾರ್ದು. ಯಾರಿಗೇ ಆಗಲಿ, ಕರ್ನಾಟಕ ಪಪ್ಪು ಆಗಲಿ, ಇಂಡಿಯಾದ ಪಪ್ಪು, ಅವೆಲ್ಲ ಅಸಮಂಜಸ ಅಕ್ಷರಗಳು. ಮತ್ತು ಅದ್ರ ಬಗ್ಗೆ ಯಾರು ಏನಂತ ಜನ ನಿರ್ಧಾರ ಮಾಡಿರ್ತಾರೋ ಕಾದ್ ನೋಡ್ಬೇಕು.
ಅಲ್ಲ, ಗಜ್ಮಾ ಪದ ಅವೆಲ್ಲ ಉಪಯೋಗಿಸಿದಾರೆ ಸರ್.
ನನಗೆ ಆ ವರ್ಡ್ ಮೀನಿಂಗ ಗೊತ್ತಿಲ್ಲ.
ಹಾ ಸರ್.
ಅದೇನು ಅದನ್ನ ಸ್ಟಡಿ ಮಾಡತ್ತೇನೆ.
ಅಂತವಿದ್ರೆ ಸತೀಶ್ ಜಾರಕಿಹೊಳಿ ಅವ್ರ ಪರ ನಿಂತ್ಕೋತೀರಾ?
ಡೆಫಿನೆಟ್ಲಿ.
ಸರ್, ಸರ್, ಈಗ ವಿಶೇಷವಾಗಿ ಕಿತ್ತೂರು ಸ್ಮಾರಕಗಳಿಗೆ ಸಂಬಂಧಿಸಿದಂತೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣವರು. ಸಂಗೊಳ್ಳಿ ರಾಯಣ್ಣಗೆ ಸಾಕಷ್ಟು ಅಭಿವೃದ್ಧಿ, ಸಾಕಷ್ಟು ಅನುದಾನ ಕೊಟ್ಟವ್ರೆ. ಆದ್ರೆ ಕಿತ್ತೂರು ಅಭಿವೃದ್ಧಿ ಸಾಕಷ್ಟು ಸ್ಥಳಗಳಿದಾವೆ, ಅವಕ್ಕೆ ಡೆವಲಪ್ಮೆಂಟ್ ಮಾಡೋದಕ್ಕೆ ಎಲ್ಲ ಒಂದ್ ಕಡೆ ಇದಾಗಿದೆ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಸುಣ್ಣ ಆಗಿದೆಯಲ್ಲ ಸರ್. ತಾವು ಕಿತ್ತೂರು ಕ್ಷೇತ್ರದ ಶಾಸಕರು.
ಡೆಫಿನೆಟ್ಲಿ ಇದನ್ನ ನಾನು ಆಗಲೇ ಚೀಫ್ ಮಿನಿಸ್ಟರ್ ಅವ್ರ ಜೊತೆ ಮಾತಾಡಿದ್ದೀನಿ. ಈ ತರ ಇದಾಗಿದೆ, ಸ್ವಲ್ಪ ಇದು ಮಾಡಿ, ಇಲ್ಲ ಈ ಕೊಟ್ಟಂತ ದುಡ್ಡನ್ನು ಖರ್ಚು ಮಾಡ್ರಿ, ಮುಂಬರುವ ಒಂದು ವರ್ಷಗಳಲ್ಲಿ ನಿಮಗೂ ಕೂಡ ಆ ಪ್ರಾಧಿಕಾರಕ್ಕೆ ದುಡ್ಡು ಕೊಟ್ಟು ಅದನ್ನ ಸರಿ ಮಾಡುವಂತ ಕೆಲಸ ಮಾಡೋಣ ಅಂತನ್ನುವಂಥದನ್ನ ಹೇಳಿದಾರು, ಮಾಡ್ಕೋತೇನೆ.
ಏನ್ ಸರ್, ಮತ್ತೆ ಕುಸ್ತಿಗಳು ಬರ್ತವೆ ವಿಶೇಷವಾಗಿ ಒಂದ್ ಕಡೆ GBA, TP, ZP ಮತ್ತೆ ಸ್ಥಳೀಯ ಚುನಾವಣೆಗಳು ಬರ್ತವೆ. ಯಾವ ರೀತಿ ಕುಸ್ತಿಗೆ ಸಿದ್ಧತೆ ನೀವು ಮಾಡ್ಕೊಂಡಿದ್ದೀರಾ?
ನಾವೇ ಕುಸ್ತಿ ಏನಿಲ್ಲ ಅದು. ಸ್ಥಳೀಯ ಮಟ್ಟದಲ್ಲಿ ಪಂಚಾಯತಿ ಚುನಾವಣೆ, ಅದೇ ಕುಸ್ತಿ ಪಸ್ತಿ ಪಾರ್ಟಿ ಓರಿಯೆಂಟೆಡ್ ಅಲ್ಲ.
ಇಲ್ಲ, ಈ ಬಾರಿ
ಆಯಾ ಓಣ್ಯಾಗ ಆಯಾ ಪಾರ್ಟಿನೂ ಇರ್ತೈತಿ, ಆ ಗಡ್ಡಿ ಮೇಲೆ ಹೋಗ್ತಿರ್ತೈತಿ. ಮುಂದೆ ZP TP ಬರ್ತಾವ, ಅದಕ್ಕೆ ಅನುಗುಣವಾಗಿ ಮತ್ತು ಪಾರ್ಟಿ ವೈಸ್ ಬಂದಾಗ ನಾವು ತಯಾರು ಮಾಡ್ಕೋಬೇಕಾಗ್ತೈತಿ.
ಬಾಬಾ ಸಾಹೇಬ್ ಪಾಟೀಲ್ ಅಂದ್ರೆ ರಿಸಲ್ಟ್ ಓರಿಯೆಂಟೆಡ್ ವ್ಯಕ್ತಿ. ಯಾವುದಕ್ಕೆ ಇದರಲ್ಲಿ ಇಂಥದ್ರಲ್ಲಿ SLC ಒಂದ್ ರೀತಿ ಇದರಲ್ಲಿ ಕಿತ್ತೂರು ಕ್ಷೇತ್ರದಲ್ಲಿ, ಕಿತ್ತೂರು ತಾಲೂಕಿನಲ್ಲಿ ಪ್ರಥಮವಾಗಿ ಬಂತು. ವಿಶೇಷವಾಗಿ PUC ಯಾಕೋ ಹಿಂದುಳಿತೈತೆ ಸರ್. ವಿಶೇಷವಾಗಿ ಅದ್ರ ಬಗ್ಗೆ ತಾವೇನಾದ್ರು ಸ್ವಲ್ಪ ಗಮನ ಹರಿಸ್ತೀರಾ?
ಡೆಫಿನೆಟ್ಲಿ ಈ ವರ್ಷ ಒಂದು ಆರಂಭಿಕವಾಗಿ ಒಂದು ಟ್ರಯಲ್ ಮಾಡಿದ್ದೇನೆ. ಬಹುತೇಕ ಒಂದು 1200 ಹುಡುಗರು ತಗೊಂಡಾರ ಅದನ್ನ. ಎಕ್ಸ್ಟ್ರಾ ಕೋಚಿಂಗ್ ಆಯಿತು, ಒಂದು ಆನ್ಲೈನ್ ಮುಖಾಂತರ ಇವನ್ ನಾನು ಅದನ್ನ ಪೇ ಮಾಡತ್ತೇನೆ. ಆ ಹುಡುಗರು ಆನ್ಲೈನ್ ಮುಖಾಂತರ ಅದನ್ನ ಹಾಕಿ ಇನ್ವಾಲ್ವ್ ಆದ್ರೆ ಅವ್ರಿಗೆ ಎವ್ರಿ 2 ಇಯರ್ಸ್ ಕೋಚಿಂಗ್ ಮಾಡುವಂಥ ಕೆಲಸ ಮಾಡತ್ತೇವೆ. Not only PUC result ಅಲ್ಲ, ಅವಕ್ಕೆ ಮುಂದೆ ಬೇರೆ ಬೇರೆ ಕೋರ್ಸ್ಗೆ ನೀಟ್ ಆಯ್ತು, JEEಗಾಗಿ ಪ್ರಿಪೇರ್ ಮಾಡುವಂಥ ಕೆಲಸ ಈ ವರ್ಷದಿಂದ ಪ್ರಾರಂಭ ಮಾಡಿದೆವು. ನೆಕ್ಸ್ಟ್ ಇಯರ್ ಕಾಲೇಜ್ ಎಂಟ್ರಿ ಹೊಡೆದ ಈ SSLC drive ಹೆಂಗೆ ತಗೊಂಡೆ ಹಂಗೆ PUC drive ತಗೋತೀವಿ.
ಧನ್ಯವಾದಗಳು ಸರ್.
ವಂದನೆಗಳು. ಶ್ರೀ ಬಸವರಾಜ್, ರಾಜ್ಯ ಉಪಸಂಪಾದಕರು, ಬೈಲಹೊಂಗಲ.